ಅರವತ್ತು ಸಾವಿರಕ್ಕೆ ಬಿಡ್ರಿ.
ಹಾಂ ಹಾಂ ರೀ.
ಯಾರನ್ನ ಹುಚ್ಚು ಬಂದ್ರೆ ಯಾರೋ ಬಂದು ನೋಡ್ಲಿಲ್ರಿ, ಯಾರೂ ಬರಲಿಲ್ಲ.
ಇವ್ರು ಡಾಕ್ಟ್ರುಗಳು ಯಾರೂ ಬರಲ್ಲ ಟೈಮ್ ಟು ಟೈಮ್ ರೀ. ಹಾಂ ರೀ.
ಕಾಯ್ದಾಕ ಕೊರಸ್ತೀವಿ. ಅವಾಗ ಗಡಬಡಿಸಿ ಬಂದ ಅಂದ್ರು, ಇದು ಮಿರಜ್ ಕೊಯ್ ಅಂದ್ರು.
ಯಾವ್ದು ರೀ ಆಡ ರೀ? ಹ್ಞೂ ಹ್ಞೂ ರೀ.
ಹ್ಞೂ ರೀ, ಹಾಂ ಕುತ್ಬೇಕಾದ್ ಹೊಂಟ ಈ ಮೊನ್ನೆದ ಕುತ್ಬೇಕ.
ಹಾಂ ಹಾಂ ರೀ. ಯಾವಾಗ ಇರೋದು ರೀ? ಹಾಂ ಹಾಂ ರೀ. ಇಲ್ಲಂದ್ರೆ ರೊಕ್ಕ ತೋತಾರ ಭಾಳ ರೀ ಡಾಕ್ಟರ್ಗಳು ರೀ.
ಯಾವ ಮಾ ಸತ್ತು ಮನೆಗೆ ಟಮ್ ಟಮ್ ಮಾಡ್ಕೊಂಡ್ ಮನೆಗೆ ಹೋಗಿ ಸಾಯ್ತಿ.
ಹಾಂ ಹಾಂ.
ಹಾಂ, ಬಡವ್ರ ಪರಿಸ್ಥಿತಿ ನಾವು ಅದನ್ನೇ ಮೆಚ್ಕೊತ ಅದನ್ನೇ ಇದ್ದೀವಿ ರೀ. ಹಾಂ, ಅರವತ್ತು ಎಪ್ಪತ್ತು ಸಾವಿರ ಬೇಡ್ದೆ ಈ ಕಡೆ ಏನು ಗೌರ್ಮೆಂಟ್ ಪಗಾರ ಕೊಡ್ತಾರೋ ನಿಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರೆ.
ಹಾಂ,
ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರೆ ರೀ.
ಮತ್ತಂತ ಬಂದು ನೋಡ್ಲಕ್ಕೆ ಏನಾಕತ್ರಿ?
ಬರ್ಬೇಕ್ರ ಟೈಮ್ ಟು ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾಂ, ಕಿಟ್ ಹೇಳ್ರಿ. ಮತ್ತಂತ ಮಿರಜ್ ಕೊಯ್ ಅಂದ್ರೆ ಆ ಮಿರಜ್ ನಮ್ಗೆ ಗೊತ್ತು ರೀ, ನಮ್ಮ ಏನು ಫೋನ್
ಕರೆ ಕರೆ ಐತ್ರಲ್ಲ, ಅರವತ್ತು ಸಾವಿರ ರೂಪಾಯಿ ಲಾಸ್ ಆತ್ರಿ ಡಾಕ್ಟರ್ಗಳು ಬರೋದಕ್ಕೆ ರೀ, ಟೈಮ್ ಟು ಟೈಮ್ ಬರೋದಕ್ಕೆ.
ಸತ್ತ ಹೋತ್ರಿ. ಮತ್ತಾನ ಸತ್ಯವಾಗಿ ಹೇಳ್ತೀನಿ, ಕೊಟ್ಬೇಕಾದ್ ಹೋಗ್ತಾರೆ.
ನಿಮ್ದು ಯಾವ್ರ ಕಾಕ ರೀ?
ಪಾರ್ಟ್ನಳ್ಳಿ ರೀ, ಆಗ ಪಾರ್ಟ್ನಳ್ಳಿನ ಗೊಂಡಾಡಿಗೆ ಹೋಗತ್ತಾರ, ಆ ಗೊಂಡಾಡವ್ರ ಹತ್ತನಿಗೆ ಹೋಗತ್ತಾರ.
ಪಾರ್ತ್ನಳ್ಳಿ ರೀ. ಹಾಂ ಹಾಂ ರೀ.
ನಾವು ಸೀಮಾಗ ಇದೀವಿ ರೀ.
ಒಟ್ಟು ಇಬ್ಬರು ಇದ್ರೊಳಗೆ ನಿಮ್ದೊಂದು ಮಲಿ ಬಲಿ ಮರಿ ಬ ಸತ್ತಂಗ ಆತ್ರಿ.
ಹಾಂ, ಸತ್ತ ಹೋತ್ರಿ, ಮತ್ತಾನ ಮಾಡೋದು.
ಸರ ಝಾರೆ ಮಾತಾಡೋದು ಬರಲ್ದಕ್ಕಾರ.
ಹಾಂ, ತಂದೇವ್ರಿ ಹೋಗ್ಬೇಕು ಬಾಯಿ ಇದ್ದಾಳಕ್ಕೆ.
ಏನ್ ಸರ್, ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀರಿ, ಒಂದು ದಿನ ತಕರಾರು ಬಂದಿತ್ತು.
ಯಾರು ಹೇಳ್ಯಾರ ಅವ್ನ ಕರ್ರಿ ಅಂದಳಕ್ಕೆ, ಯಾರು ಹೇಳ್ಯಾರ ಅವ್ರನ್ನ ತೋರ್ಸ್ರಂದಳ.
ನಾವು ಒಂದು ಆ ಕಡೆ ಗುಂಡಿ ಹೊಡೆಯವ್ರು ಅದಾರ ಬಂದವ್ರು ಇಲ್ಲಿ.
ಹಾಂ ಹಾಂ ರೀ.
ಸುಳ್ಳಾಕ ನನಗೆ ಸಿಟ್ಟು ಬಂದ್ರಿಂದ ಈ ದವಾಖಾನೆ ಬಿದ್ದರೆ ನನಗೆ ಗೊತ್ತಾ ನಿಮ್ಮಂಥವ್ರು ಯಾರೋ ಅವ್ರು ಇದು ಕಾಂಜಲ ಕಲ್ಲು ಬರ ಕೆಡೋ ಮಗನ
ಅವ್ರು ಏನಂತ ಗೊತ್ತಾ ತಾಯಿ ಎಲ್ಲಿದಾರ ಅವ್ರಿ? ಆಯ್ತು, ಇಲ್ಲಿ ದವ್ರ ನಮ್ಮ ಇವ್ರು ಅದು ಯಾವ ಡಾಕ್ಟರ್ ಅವರು ಅವ್ರು ಏನಂತಾರ ಗೊತ್ತೇನ್ರಿ ಸರ್? ಫೀ ಏನೈತೇನ್ರಿ ಸ್ಪಾಟ್ ಮೇಲೆ ಹೋದ್ರ?
ನಿಮ್ಮ ಹೆಸರೇನು ಕಾಕ ರೀ?
ಮಲ್ಲಪ್ಪ ಸಂಗಡಿ.
ಹಾಂ,
ಆಂಬುಲೆನ್ಸ್ಗೆ ಹೇಳ್ಬೇಕು ರೀ.
ಆಂಬುಲೆನ್ಸ್ ಅಲ್ರಿ ಸರ್, ನೀವು ಹೋಗಬೇಕಲ್ರಿ, ಡಾಕ್ಟರ್ ಇದ್ರಿ ನೀವು.
ಎಮರ್ಜೆನ್ಸಿ ಇದ್ದಾವ್ರಿ. ಅವ್ರು ಬಂದು ಅವ್ರ ಗಾಡಿ ತಗೊಂಡ್ರೆ ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ?
ನಿಮ್ಮ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತೊಗೋತೀರಿ ಸರ್?
ಹ್ಞೂ, ಮತ್ತು ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ ಐವತ್ತು ರೂಪಾಯಿ ತೊಗೋತೀರಿ. ಎಷ್ಟು ಎಷ್ಟು ವರ್ಷ ಆತ್ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
ಎಷ್ಟು ವರ್ಷ ಆಯ್ತ್ರಿ ಈಗ?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಆತ್ರಿ.
ಎಲ್ಲೆಲ್ಲಿ ದರ್ರಾಗ ಇದ್ರೇನ್ರಿ? ದರ್ರಾಗ
ಸಂಕಟ ಸಂಕಟ.
ಸಂಕ್ರಟಿ ರೀ.
ಸಂಕ್ರಟ್ಟಿ ಒಳಗ್ರಿ. ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರ್ ಮಾಡಿ ಇದನ್ನ ಮಾಡೋದನ್ನ.
ಸರ್, ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.
ಆಂಬುಲೆನ್ಸ್ಗೆ ಹೇಳ್ಬೇಕು ರೀ.
ಆಂಬುಲೆನ್ಸ್ ಅಲ್ರಿ ಸರ್, ನೀವು ಹೋಗಬೇಕಲ್ರಿ, ಡಾಕ್ಟರ್ ಇದ್ರಿ ನೀವು.
ಎಮರ್ಜೆನ್ಸಿ ಇದ್ದಾವ್ರಿ. ಅವ್ರು ಬಂದು ಅವ್ರ ಗಾಡಿ ತಗೊಂಡ್ರೆ ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ?
ನಿಮ್ಮ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತೊಗೋತೀರಿ ಸರ್?
ಹ್ಞೂ, ಮತ್ತು ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ ಐವತ್ತು ರೂಪಾಯಿ ತೊಗೋತೀರಿ. ಎಷ್ಟು ಎಷ್ಟು ವರ್ಷ ಆತ್ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
ಎಷ್ಟು ವರ್ಷ ಆಯ್ತ್ರಿ ಈಗ?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಆತ್ರಿ.
ಎಲ್ಲೆಲ್ಲಿ ದರ್ರಾಗ ಇದ್ರೇನ್ರಿ? ದರ್ರಾಗ
ಸಂಕಟ ಸಂಕಟ.
ಸಂಕ್ರಟಿ ರೀ.
ಸಂಕ್ರಟ್ಟಿ ಒಳಗ್ರಿ. ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರ್ ಮಾಡಿ ಇದನ್ನ ಮಾಡೋದನ್ನ.
ಸರ್, ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.